ಇದೀನಲ್ಲ, ಇದಕ್ಕೆ ಕ್ಯಾಮರಾ ಇರೋದು ಅಂತಾರೆ.
ಸರ್ ಸ್ಟಾಪ್ ಮಾಡಿ ಸರ್, ನಿಮ್ದು ಸಾಕು, ನಾವು ನೋಡಿದ್ವಿ ಕ್ಯಾಮ್ರಾನ.
ಅಲ್ಲ ಅಲ್ಲ, ಇರಿ ಇರಿ. ಇದು
ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಅಂತೀರಾ? ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಶ್ರೀಮತಿ ಭಾಗ್ಯವೀರವರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಹೆಬ್ಬಗೋಡಿ ನಗರಸಭಾ ವ್ಯಾಪ್ತಿಯ ಗೊಲ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ಮೂರು ಬಾರ್ ಮೂರು ಬಾರ್ ಮತ್ತು ಲಾಡ್ಜಿಂಗ್ ನಿರ್ಮಾಣ ಮಾಡಲು ಲೈಸೆನ್ಸ್ ಅನ್ನ ನೀಡಿದ್ದಾರೆ ಅಂತ ಸದರಿ ಮುಖ್ಯ ರಸ್ತೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ ಅಂತ ಸ್ಥಳೀಯ ದಲಿತ ಮುಖಂಡರು ಹಾಗೂ ಹೋರಾಟಗಾರರು ಹೆಬ್ಬಗೋಡಿಯ ನಗರಸಭೆಯ ಹಿರಿಯ ಆರೋಗ್ಯ ಅಧಿಕಾರಿಗಳಾದಂಥ ಶ್ರೀಮತಿ ಭಾಗ್ಯವೀರವರಿಗೆ ಮನವಿ ಕೊಡಲು ಹೋದ ಸಂದರ್ಭದಲ್ಲಿ ಸಾರ್ವಜನಿಕರ ಹತ್ತಿರ ಹಾಗೂ ಮಾಧ್ಯಮದವರ ಹತ್ತಿರ ಅಸಭ್ಯವಾಗಿ ನಡ್ಕೊಂಡಿದ್ದಾರೆ. ನೀವೇ ವಿಡಿಯೋದ ಚಿತ್ರೀಕರಣದಲ್ಲಿ ನೋಡಿ. ನಲವತ್ತೇಳರ ಸ್ವಾತಂತ್ರ್ಯ ಹೆಬ್ಬಗೋಡಿ ನಗರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಭಾಗ್ಯವೀರವರ ಕಚೇರಿಗೆ ಬಂದಿದೆ. ವರದಿ ಗೋಪಿ ಆನೇಕಲ್.
ಇಲ್ಲ.
ಇಲ್ಲೆಲ್ಲ ಅಮಾಯಕರ ಹತ್ರ ನೀವು ಬರ್ಬೇಡಿ, ಲೇಡೀಸು ಅಂದ್ಬಿಟ್ಟು ಬರ್ಬೇಡಿ ಅಷ್ಟೇ.
ಯಾರು ಅಮಾಯಕರ ಮೇಡಮ್?
ನೀವು ಹೋಗಿ, ಈಗ ಆಯ್ತಲ್ವ, ಎಲ್ಲ
ಲೇಡೀಸ್ ಆದಷ್ಟೇ, ಜೆಂಟ್ಸ್ ಆದ್ರೂ ಅಷ್ಟೇ.
ಬಿಡಿ ಬಿಡಿ.
ಕೊಟ್ಟಾಯ್ತಲ್ಲ, ಹೋಗಿ.
ನೀವೇನಕ್ಕೆ ಹಂಗ್ ಮಾತಾಡ್ತಾ ಇದ್ರಿ ನೀವು?
ನಮಗೂ ಎಲ್ಲ ಗೊತ್ತು, ಎಲ್ಲಾರು ಗೊತ್ತು.
ಮೇಡಮ್, ನಮ್ದು ಇದು ಆಫೀಸ್ ಪಬ್ಲಿಕ್ದು, ನಿಮ್ ಮನೆ ಅಲ್ಲ.
ಆಯ್ತು ಸರ್, ಒಂದ್ ನಿಮಿಷ ಸರ್. ಮೇಡಮ್
ಹೋಗಿ ಅಂದ್ರೆ
ಮನೆ ಎಲ್ಲ ಮತ್ತೆ
ರಿಪ್ಲೈ ಕೊಟ್
ನೀವೇನಕ್ಕೆ ಹಂಗಂತ ಇದ್ದೀರಾ ನೀವು?
ತಗೊಂಡಾಯ್ತಲ್ಲ.
ಈಗ ರಿಕ್ವೆಸ್ಟ್ ಕೊಟ್ಟಿದ್ದಾರೆ,
ಹೋಗಿ ಎಲ್ಲ ನೀವು ಹೇಳಕ್ ಹೋಗ್ಬೇಡಿ, ನೀವು
ನಾನ್ ಹೋಗಿ ಅಂತ
ಒಂದ್ ನಿಮಿಷ ಸರ್.
ಕೆಲಸಕ್ಕಿರೋದು ಅಷ್ಟೇ ಸರ್.
ಹೇಳಿಲ್ಲ, ನಾನೇ ಹೋಗ್ತೀನಿ.
ಅವ್ರು ಮಾತಾಡ ಕರೆಕ್ಟಾಗಿ ಮಾತಾಡಕ್ ಹೇಳಿ ಸರ್. ನೀವು
ಮೇಡಮ್ ರಿಕ್ವೆಸ್ಟ್ ಕೊಟ್ಟಿದ್ದಾರಾ?
ಅಲ್ಲ, ನಾನು ಹೇಳಿದ್ದಿದೆ
ಅದಕ್ಕೆ ರಿಪ್ಲೈ ಕೊಡಿ ಅಷ್ಟೇ ಸಾಕು.
ಮಾತ್ ಮಾತ್
ತಗೊಂಡ್
ಸುಮ್ಮನೆ ಯಾಕೆ ವಾದ ಮಾಡ್ತೀರಾ?
ವಾದ ಬರ್ಬಾರ್ದು ಇಲ್ಲಿ.
ಮೇಡಮ್, ನೀವು ಹಂಗೆಲ್ಲ ಮಾತಾಡ್ಬೇಡಿ ದಯವಿಟ್ಟು.
ಸರ್,
ಈಗ
ಹೋಗಿ ಅಂದ್ರೆ ನಿಮ್ಮ ಮನೇನ ಇದೆ, ನಾವು ನಿಮ್ಮ ಮನೆಗೆ ಬಂದಿದ್ದೆ ನಾವು ಊಟ ಮಾಡಕ್ಕೆ.
ಮಾತಾಡೋದಲ್ಲ ಸರ್. ಸರ್
ಆಯ್ತು ಸರ್,
ಮೇಡಮ್,
ಹೋಗಿ ಅಂತ ಹೇಳಿ
ಒಂದ್ ನಿಮಿಷ ಸರ್ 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 ಸರ್
ಇದು ಪಬ್ಲಿಕ್ ಪ್ಲೇಸ್ ಇದು, ಅರ್ಥ ಮಾಡ್ಕೊಳ್ಳಿ. ನೀವು ಕರೆಕ್ಟಾಗಿ ಮಾತಾಡೋದ್ ಕಲಿಬೇಕು ನೀವು.
ಸರ್, ಇಷ್ಟು ಚಿಕ್ಕ ವಿಷಯಕ್ಕೆ ಇದೆಲ್ಲ ಬೇಕಾ ಅಂತ ಹೇಳಿದ್ದು.
ನೀವು ಕರೆಕ್ಟಾಗಿ ಮಾತಾಡೋದ್ ಕಲೀರಿ,
ಒಂದ್
ಬಿಡಿ ಅಣ್ಣ, ನಡಿ.
ಕರೆಕ್ಟಾಗಿ ಮಾತಾಡೋದ್ ಕಲೀರಿ ನೀವು.
ನಿಮಿಷ ಸರ್.
ಅನ್ಯಾಯ ಇಲ್ಲ
ಹೋಗಿ ಅಂದ್ರೆ
ಸರ್
ಮೇಡಮ್,
ಹೋಗಿ ಸರ್, ಅಲ್ಲಿ ನೋಡಿ
ನಿಮ್ಮ
ಈಗ ಮನವಿ
ಅಂತ ಹೇಳಿದ್ದು.
ಮನೆಗೆ ಬಂದಿಲ್ಲ ನಾವು.
ಕೊಟ್ಟಿದ್ದೀನಿ, ಸ್ವೀಕಾರ ಮಾಡಿ ಅಷ್ಟೇ ನಾನು ಕೇಳ್ಬೋದು.
ಒಂದ್ ನಿಮಿಷ. ಇದು ನೀವು ಒಂದ್ ಜೆರಾಕ್ಸ್ ತಗೊಂಡು ಅಕ್ರಮೆಂಟ್ ಅಲ್ಲಿ ಟಪಾಲಿ ಕೊಡಿ.
ಸರ್ ನೀವು ಸ್ಟಾಪ್ ಮಾಡಿ ಸರ್.
ಟಪಾಲಿ ನಿಮ್ಗೆ ಅಕ್ರಮೆಂಟ್ ತಗೊಂಡು ಹೋಗಿ
ಏನು ನಿಮ್ದೇ ಇರೋದೊಂದು
ಜೆರಾಕ್ಸ್ ಕೊಟ್ಟಿದ್ದೀನಿ ನೋಡಿ.
ಅವ್ರಿಗೆ ಬರುತ್ತೆ.
ಆಫ್ ಮಾಡ್ಬಿಟ್ಟು ಇಟ್ಕೊಂತೀರಾ?
ಟಪಾಲಿ ಕೊಡಿ, ಟಪಾಲಿಂದ ಅವ್ರಿಗೆ ಬರ್ಲಿ. ಟಪಾಲಿಂದ ಕಮಿಷನರ್ ಸೈನ್ ಆಗಿ ಬರುತ್ತೆ.
ಅಲ್ಲ ಸರ್, ಇದೆಲ್ಲ ಅವಶ್ಯಕತೆ ಇದೆಯಾ?
ಅದಕ್ಕೆ ಯಾಕೆ ಇದು ಮಾಡ್ತೀರಾ?
ಇವರು ಟಪಾಲು ನನಗೆ ಕೊಟ್ಟಿಲ್ಲ.
ಅವ್ರು ಏನಿದೆ ನಿಮ್ಗೆ ಡಾಕ್ಯುಮೆಂಟ್ ಇದ್ರೆ ಅವ್ರ ಹತ್ರ ಅವೈಲೇಬಲ್ ಇದ್ರೆ ಕೊಡ್ತಾರೆ.
ಮನವಿ ಕೊಟ್ಟಿರೋದು ಬಿಡ್ರಿ, ಅದೇನೆ.
ಬೇರೆ ಕಡೆ ಅನ್ಯಾಯ ಕೂಡ ಹೋಗಿ ನೋಡಿ, ಇಲ್ಲೆಲ್ಲ ಸುಮ್ಮನೆ ಇದು ಮಾಡೋದು.
ಈಗ ಕೊಟ್ಟಿರೋದು ಹನ್ನೆರಡು. ಒಂದ್ ನಿಮಿಷ ಕೊಡಿ ಸರ್. ಆಯ್ತು, ಇದು ಮಾಡ್ಕೊಳ್ಳಿ.
ಮೇಡಮ್, ಹಂಗೆಲ್ಲ
ಸರ್ ಸ್ಟಾಪ್ ಮಾಡಿ ಸರ್, ನಿಮ್ದು ಸಾಕು, ನಾವು ನೋಡಿದ್ವಿ ಕ್ಯಾಮ್ರಾನ.
ಬರ್ರಿ, ಇದನ್ನ ಇದಕ್ಕೆ ಕ್ಯಾಮರಾ ಇರೋದು ಅಂತಾರೆ. ಅಲ್ಲ ಅಲ್ಲ, ಇರಿ ಇರಿ. ಇದನ್ನ ಒಂದು ಸರ್, ಈಗ ರಿಕ್ವೆಸ್ಟ್ ಕೊಟ್ಟಿದ್ರಲ್ಲ, ಅದೇನಿದೆ ಇದು ಮಾಡ್ತಾರೆ ಬನ್ನಿ.
ನೀವು ಮಾಡ್ತಿರೋ ತಪ್ಪು, ನಡೀರಿ ಆಯ್ತು. ಅನ್ಯಾಯ ಕಡೆ ಅನ್ಯಾಯ ನಡೆಯೋ ಕಡೆ ನೋಡಿ ಸರ್.
ಏನ್ ಮೇಡಮ್? ನಡೀರಿ ಅನ್ನಕ್ ನೀವ್ ಯಾರು ಮೇಡಮ್?
ಸರ್ ಅನ್ಯಾಯ ನಡೀರಿ ಎಲ್ಲ ಅನ್ಯಾಯ
ನಡೀರಿ ಅನ್ಬೇಡಿ, ದಯವಿಟ್ಟು ಹೇಳ್ತಾ ಇದೀನಿ. ನೀವು ಮಾತು ಕಡಿಮೆ ಮಾಡ್ಕೊಳ್ಳಿ.
ಆಯ್ತು ಸರ್, ಈಗ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಬಿಡಿ.
ನಾನು ಹೇಳ್ತಿರೋದು ಮಾತು ಕಡಿಮೆ ಮಾಡ್ಕೊಳ್ಳಿ.
ಅನ್ಯಾಯ ಮಾಡೋ ಕಡೆ ಹೋಗಿ ನೋಡಿ ಸರ್ ಫಸ್ಟು.
ಕಮಿಷನರ್ ಬಂದ ಮಾತಾಡೋಣ ನಡಿ ಸರ್.
ನಡೀರಿ, ಹೋಗ್ರಿ ಬಾ ಅಂದ್ರೆ ನೀವ್ ಯಾರು?
ಕಮಿಷನರ್ ಬಂದ ಮಾತಾಡೋಣ ಬನ್ನಿ.
ಅನ್ಯಾಯ ಆಗೋದ್ ಬಿಟ್ಟು ಇಲ್ಲಿ ಬಂದಿದ್ದೀರಾ ನೀವು.
ಅದೇ ಮೇಡಮ್ ಇದಾಗಿರೋದು.
ಹಾ,
ಮೇಡಮ್ ಅವರೇ, ಆಯ್ತು,
ನೀವು ತುಂಬಾ ಮಾತಾಡ್ತಾ ಇದ್ದೀರಾ.
ನಾನೇನ್ ಮಾತಾಡ್ತಿಲ್ಲ. ಒಂದ್ ನಿಮಿಷ, ಒಂದ್ ಲೆಟ್ರಲ್ಲಿ ಮುಗಿಯೋದು ಇದೆಲ್ಲ ಬೇಕಾಗಿತ್ತಾ ಅಂತ ನಾನು ಹೇಳ್ತಿರೋದು.
ಹೌದು, ಅವಶ್ಯಕತೆ ಇದೆ ಮೇಡಮ್ ನಮ್ಗೆ.
ಪ್ರೊಸೀಜರ್ ಮಾಡ್ಕೊಟ್ಟಿದ್ದೀರಲ್ಲ, ಅವಾಗ ಮಾಡಿಲ್ಲಲ್ಲ ನೀವು.
ಆಯ್ತು ಮಾಡ್ಕೊಳ್ಳಿ, ನಾವಿಲ್ಲೇನ್ ತಪ್ಪೇನ್ ಮಾಡಿಲ್ಲ
ನಾವು
ಮಾಡಿ ಮೇಡಮ್, ಅಷ್ಟೇ ಮುಗಿಸ್ಬಿಡಿ.
ಆಯ್ತಾ?
ಸುಮ್ಮನೆ ಮಾಡ್ತೀನಿ ಅಂತ ಹೇಳಂಗಿಲ್ಲ
ಒಂದ್ ನಿಮಿಷ ಸರ್, ಕೇಳಿ ಇಲ್ಲಿ, ನಾನಿಲ್ಲಿ ಒಂದ್ ತಪ್ಪು ಮಾಡಿಲ್ಲ, ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿರೋದು.
ನೀವು ತಪ್ಪು ಮಾಡಿದ್ರೆ ಅಂತ ಯಾರು ವಾದ ಮಾಡ್ತಾ ಇಲ್ಲ ಮೇಡಮ್ ಅವರೇ. ಹೌದು, ನಮ್ಗೆ ಅವಶ್ಯಕತೆ ಇದೆ.
ಅನ್ಯಾಯ ನಡೆಯೋ ಕಡೆ ಹೋಗಿ ನೋಡಿ.
ಮೇಡಮ್. ನಾನು ಆಲ್ರೆಡಿ ಕೊಟ್ಟಿದ್ದೆ, ನೀವು ಅದನ್ನ ಇದ್ ಮಾಡಿಲ್ಲ.
ಹಾ ಸರ್, ನಿಮ್ದು ರಿಕ್ವೆಸ್ಟ್ ಹತ್ರ ಬಂದಿಲ್ಲ ಸರ್, ನಿಮ್ದು ರಿಕ್ವೆಸ್ಟ್ ಹತ್ರ ಬಂದಿಲ್ಲ.
ಇಲ್ಲಿ ನೋಡಿ, ಹೆಂಗ್ ಮಾಡ್ಕೊಟ್ಟಿದ್ದೀರಾ ಇದನ್ನ? ಅಲ್ಲ, ನೀವು ಬಂದಿಲ್ಲ, ನಾನೇ ನಿಮ್ಗೆ ಎದುರು ಬಂದು ಕೊಟ್ಟಿದ್ದೀನಿ.
ನಾನು ಏನ್ ಹೇಳಿದ್ರು ನೀವೇ ಸರಿ ಹಿಂಗೆ ಹೇಳಿದ್ರೆ ಆಗ್ತಿತ್ತಲ್ಲ, ಇದೆಲ್ಲ ಏನ್ ಬೇಕಾಗಿತ್ತು ಸರ್ ಈ ಥರ ಎಲ್ಲ ಇಷ್ಟೊಂದು?
ಇಲ್ಲಮ್ಮ, ಮಾಡ್ಬೇಕಮ್ಮ, ಯಾಕಂದ್ರೆ ಮಕ್ಕಳ ಜವಾಬ್ದಾರಿ ಅಮ್ಮ, ಪಬ್ಲಿಕ್ಸು.
ಅಲ್ಲ ಸರ್, ಒಂದ್ ನಿಮಿಷ, ಮಕ್ಕಳು ಸರ್, ಮಕ್ಕಳದಲ್ಲ ನಾನೊಂದು ಹೇಳ್ತೀನಿ ಕೇಳಿ.
ಏನಕ್ಕಂದ್ರೆ ನೀವು
ಇಲ್ಲಿ ಇದು ನಮ್ದೊಂದು ಕ್ಯಾನ್ಸಲ್ ಮಾಡೋ ಅವಶ್ಯಕತೆ ಇದೆ. ಬೇರೆ ಎಷ್ಟೊಂದು ನಡೀತಿದೆ, ಅಲ್ಲೆಲ್ಲ ಹೋಗಿ ನೋಡಿ ಮಾತಾಡಿ ಇದ್ ಮಾಡಿ.
ಅಂದ್ರೆ ನಾನು ಹೇಳೋದಮ್ಮ, ಈಗ ನಾನು ಹೇಳೋದಮ್ಮ, ಈಗ ನಾನು ಹೇಳೋಂಥದ್ದು ಏನಂದ್ರೆ ಅಮ್ಮ, ಈಗ ನೀವು ಇಲ್ಲಿಗೆ ಅಧಿಕಾರಿ, ಬೇರೆಯವ್ರೇನೋ ಮಾಡ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ರದ್ದು ನೋಡ್ರಿ ನಮ್ಮದು ನೋಡ್ಬೇಡ್ರಿ ಅಂತ ಹೇಳ್ತಾ ಇದ್ದೀರಾ.
ಇಲ್ಲಿ ಸುಮ್ಮನೆ ಒಂದ್ ನಿಮಿಷ ಇದು ಕ್ಯಾ ಹಾ ಈಗ ಇದು ಕ್ಯಾನ್ಸಲ್ ಮಾಡೋ ಇದಿದೆ ಸರ್. ಬೇರೆಯವರು ಅಂತಲ್ಲ, ನಮಗಿಂತ ಹೈಯರ್ ಆಫೀಸರ್ಗಳು ಇರ್ತಾರೆ. ನಾನು ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಅಷ್ಟೇ, ಸರಿನಾ
ಹೌದಮ್ಮ, ಹೌದಮ್ಮ. ಈಗ ನಾನು ಹೇಳೋಂಥದ್ದು ಏನಂದ್ರೆ ಹೆಲ್ತ್ ಇನ್ಸ್ಪೆಕ್ಟರ್ ವರದಿ ಮೇಲೆ ತಾನೇ ಲೈಸೆನ್ಸ್ ಇದು ಮಾಡ್ತಾರೆ, ಇಶ್ಯೂ ಮಾಡ್ತಾರೆ ಬಾರ್ಗೆ. ನಾನು ಓದಿರೋದು ಹೆಲ್ತ್ ಇನ್ಸ್ಪೆಕ್ಟರ್.
ಸರ್? ಕೌನ್ಸಿಲರ್ಗಳು ಪರ್ಮಿಷನ್ ಕೊಟ್ಟಿದಾರಲ್ಲ, ಹಾಂ ಏರಿಯಾದವರು ಎಲ್ಲ ಸುಳ್ಳು,
ಆ ಕೌನ್ಸಿಲರ್ಸ್ ಪರ್ಮಿಷನ್ಸ್ ಎಲ್ಲ ಬೇಕಾಗಿರೋದು, ಕೌನ್ಸಿಲರ್ಸ್ ಪರ್ಮಿಷನ್ಸ್ ಎಲ್ಲ.
ಸರ್ಕಾರದಿಂದ.
ಇದು ತಪ್ಪು, ಇದು ನೀವು ಮಾಡ್ತಿರೋದು ಆಯ್ತಾ? ಬೇರೆ ಕಡೆ ಎಷ್ಟೊಂದು ನಡೀತಿದೆ, ಅಲ್ಲೋಗಿ ನೋಡಿ.
ಮೇಡಮ್, ನೀವು ಬ್ಯಾನರು ಹಾಕಿಲ್ಲ, ಅಬ್ಜೆಕ್ಷನ್
ಇರಿ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಬೇರೆ ಕಡೆ ಆಗಿಲ್ಲ, ನಮ್ಮ ಲೋಕಲ್ ಆಗಿರೋದ್ರಿಂದ
ಏನ್ ಬ್ಯಾನರ್ ಸರ್?
ಆಗಿರೋದು.
ನಾವು ನಿಮ್ಮನ್ನು ಹುಡ್ಕೊಂಡ್ ಬಂದಿದ್ದೀವಿ.
ಸರ್ ಬೇರೆ ಕಡೆ ಇಲ್ಲೇ ಲೋಕಲಲ್ಲೇ ನೋಡಿ ಅಂತ ಹೇಳ್ತಿರೋದು.
ಎಲ್ಲಿ ನಡೀತಾ ಇದೆ ತೋರಿಸಿ
ಎಲ್ಲಿ ನಡೀತಿದೆ?
ನಿಮ್ಗೆ ಗೊತ್ತಿದ್ರೆ ಹೇಳಿ ಮೇಡಮ್, ಮಾಡ್ತಾರೆ.
ಹಾ, ಯಾಕೆ ನಿಮಗೆಲ್ಲ ಗೊತ್ತಿಲ್ವಾ? ಇಲ್ಲಿ ಮಾತ್ರ ಹೆಂಗ್ ಗೊತ್ತಾಯ್ತು ಬಂದಿದ್ದೀರಲ್ಲ?
ನಮ್ಗೆ ಗೊತ್ತಿಲ್ಲ ಮೇಡಮ್, ನಮ್ಗೆ ಗೊತ್ತಾಗಿದ್ದಕ್ಕೆ ಬಂದಿರೋದು ಮೇಡಮ್ ನಾವು.
ಮೇಡಮ್ ಇವಾಗ.
ಇದು ಕ್ಯಾನ್ಸಲ್ ಮಾಡೋ ಪವರ್ ಇದೆ.
ನಿಮ್ಗೆ ಯಾವ್ದಾನ ಮಾಹಿತಿ ಗೊತ್ತಿದ್ರೆ ಹೇಳಿ, ಅದು ಮಾಡಿ, ತೊಂದರೆ ಇಲ್ಲ.
ಒಂದ್ ನಿಮಿಷ ಕ್ಯಾನ್ ಇದು ಕಂಡೀಷನ್ ಓದಿ ಇಲ್ಲಿ.
ನಿಮ್ಗೆ ಯಾವ್ದಾನ ಗೊತ್ತಿದ್ರೆ ಹೇಳಿ, ಮಾಡ್ತಾರೆ.
ಹಾ, ಮತ್ತೆ ಇದು ಒಂದ್ ಲೆಟ್ ಅಲ್ಲ, ಇಷ್ಟು ಇದಕ್ಕೆ ಇಷ್ಟೆಲ್ಲ ಬೇಡ ಅಂತ ಹೇಳ್ತಿರೋದು. ಅನ್ಯಾಯ ನಡೆಯೋ ಕಡೆ ಹೋಗಿ ನೋಡಿ.
ಮೇಡಮ್, ನೀವ್ಯಾಕೆ ಟೆನ್ಷನ್ ತಗೊಂತಾ ಇದ್ದೀರಾ?
ಸುಮ್ನೆ ಇಲ್ಲಿ ಯಾಕೆ ಇದು ಮಾಡಿ?
ನೀವೇನ್ ತಪ್ಪು ಮಾಡಿಲ್ಲ ತಾನೇ?
ನಾನ್ ಟೆನ್ಷನ್ ಅಲ್ಲ, ನೀವು ತಪ್ಪು ಮಾಡ್ತಿದ್ದೀರಾ, ನೀವು ತಪ್ಪು ನೀವು
ನೀವ್ಯಾಕೆ ವಾದ ಮಾಡ್ತಾ ಇದ್ದೀರಾ? ನೀವ್ ಯಾಕೆ ವಾದ ಮಾಡ್ತಾ ಇದ್ದೀರಾ?
ಆಯ್ತು ಸರ್.
ಅನ್ಯಾಯ ಮಾಡಿದೀರಾ ಅದಕ್ಕೆ
ಸರ್ ಮೇಡಮ್, ಈಗ ಲೆಟರ್ ಕೊಟ್ಟಿದ್ದಾರೆ, ಅದಕ್ಕೆ
ಯಾಕೆ ವಾದ ಮಾಡ್ತಾ ಇದ್ದೀರಾ ನೀವು?
ಸರ್
ಕೇಳಿ ರಿಪ್ಲೈ ಕೊಡಿ,
ಸರಿ ಮಾಡ್ತಾರೆ. ನೀವು ತಪ್ಪು ಮಾಡಿಲ್ಲ, ನೀವ್ಯಾಕ್ರಿ
ತಗೊಂಡಿದ್ದೀನಿ ಅದಕ್ಕೆ ಹೇಳಿದ್ದು.
ಬಿಡಿ ಅದು.
ಭಯ ಬೀಳ್ತೀರಾ ನೀವು?
ಇದಕ್ಕೆಲ್ಲ ನಾನ್
ಆಯ್ತು ಬಿಡಿ ಸರ್, ಲೆಟರ್
ಮತ್ತೆ ನೀವ್ಯಾಕೆ
ತಪ್ಪು ಮಾಡಿದ ನಾನ್ ಯಾಕೆ
ತಗೊಂಡ್ರೆ ಅವ್ರು ರಿಪ್ಲೈ ಕೊಡ್ತಾರೆ.
ಇಷ್ಟೊಂದು ವಾದ ಮಾಡ್ತಾ ಇದ್ದೀರಾ ನೀವು? ವಾದ ಮಾಡೋ ಅವಶ್ಯಕತೆ ಇಲ್ಲ
ಹೆದರ್ಕೊಬೇಕು? ನಾನ್ ಹೇಳ್ತು ಒಂದ್ ಲೆಟ್ರ್ ಕೊಟ್ರೆ ಮುಗೀತು. ಇದೆಲ್ಲ ಎಂತಕ್ಕೆ ಅಂತ ಹೇಳ್ತಿರೋದು.
ಮೇಡಮ್. ರೆಸ್ಪಾನ್ಸ್ ನಿಮ್ದು.
ಹೋಗಿ ಅನ್ಯಾಯ ಕಡೆ ಮಾಡೋ ಕಡೆ ಹೋಗಿ.
ನಾವು ಇಲ್ಲ ಮೇಡಮ್, ಎಲ್ಲಾ ಕಡೆನೂ ಹೋಗ್ತೀವಿ. ನೀವು ಹೇಳ ನೀವು ಹೇಳಿ, ನಾವು ಅವಶ್ಯಕತೆ ಇಲ್ಲ.
ಸುಮ್ನೆ ಇರಿ ಸರ್ ನೀವು.
ನೀವು ಬಾರ್ಗೆ ಒಂದು ಲೈಸೆನ್ಸ್ ಕೊಟ್ಟಿದ್ದೀರಾ ಅಂತ ವಿಚಾರ.
ಅದೇ ಸರ್, ಬಂದು ಮೊನ್ನೆ ಸರ್ ಮಾತಾಡಿದ್ರು ಕಮಿಷನರ್ ಹತ್ರ,
ಯಾರು ಇವರಾ?
ಸರ್ ಬಂದಿದ್ರು.
ಅರ್ಜಿ ಕೊಟ್ಟಿದ್ದು ಮೇಡಮ್, ಬಂದು ಮಾತಾಡಿಲ್ಲ. ನಾನು ಅರ್ಜಿ ಕೊಟ್ಟಿದ್ದು ಹೆಂಗ್ ಮಾಡಿದ್ರಿ?
ಇರ್ರಿ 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 ಒಂದು ನಿಮಿಷ, ನೀವು ಹೇಳಿ.
ಅಲ್ಲ, ಅರ್ಜಿ ನನ್ನ ಹತ್ರ ಇನ್ನೂ ತಲುಪಿಲ್ಲ, ನನಗೆ ಬಂದಿಲ್ಲ. ಎಲ್ಲಿ ಅಂದರೆ ಶುಕ್ರವಾರ ನಾನು ರಜೆ ಹಾಕಿದ್ದೆ,
ಈಗ ಲೈಸೆನ್ಸ್ ಇಶ್ಯೂ ಮಾಡಿದ್ಯಾರಮ್ಮ?
ಇನ್ನೂ ಇಶ್ಯೂ ಆಗಿಲ್ಲ ಸರ್, ಪ್ರೋಸೆಸ್ ಆಗಿದೆ.
ಆಗಿದೆ, ಇಲ್ಲೇ ಇದೆ ನೋಡಿ, ಅಲ್ಲೇ ಇದೆ ನೋಡಿ. ಕೊಟ್ಬಿಟ್ಟು ಇನ್ನೂ ಪ್ರೊಸೆಸ್ ಅಂತೀರಾ?
ನೋಡಿ ಹೆಂಗಮ್ಮ ಹೆಂಗೆಲ್ಲ ಮಾಡಿದ್ರೆ ಅದನ್ನ ಹೇಳ್ಬೇಕಲ್ಲಮ್ಮ.
ಚೂರಣ್ಣ ಆ ಕಡೆ.
ಇರೋದ್ನ ಇರೋ ಥರ ನೀವು ಇಶ್ಯೂ ಮಾಡಿದ್ಯಾರು?
ಅದೇ ಸರ್ ಮೊನ್ನೆ ಹೇಳಿದ್ವಲ್ಲ ಸರ್ಗೆ ಎಲ್ಲ ಡಾಕ್ಯುಮೆಂಟ್ಸ್
ನಾವು ಕೇಳ್ತಾ ಇರೋಂಥದ್ದು ಲೈಸೆನ್ಸ್ ಇಶ್ಯೂ ಮಾಡಿದ್ಯಾರು?
ಸರ್. ಈಗ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ ಎಲ್ಲ ಅಕ್ಕಪಕ್ಕ ಎಲ್ಲ ವಿಚಾರಿಸ್ಬಿಟ್ಟು.
ಹ್ಮ್ ಯಾರನ್ನ ಅಕ್ಕಪಕ್ಕ?
ಅಲ್ಲಿರೋ ಅಕ್ಕಪಕ್ಕ ಕೌನ್ಸಿಲರು
ಸ್ಕೂಲ್ ಇರ್ರಿ, ಸ್ಕೂಲಿಂದ ಎಷ್ಟು ದೂರ ಐತೆ ಅಂತ ಹೇಳ್ಬಿಟ್ಟು ಅಳತೆ ಮಾಡಿರೋಂಥ ನಕ್ಷೆ ಐತಾ?
ಸರ್ ಅಬಕಾರಿಯಿಂದ ಎಲ್ಲ ಕೊಟ್ಟಿದ್ದಾರಲ್ಲ, ಅಬಕಾರಿಯಿಂದ ಕೊಟ್ಟಿದ್ದಾರೆ.
ಯಾರು ಅಬಕಾರಿಯಿಂದ ಕೊಟ್ಟಿಲ್ಲ ಲೈಸೆನ್ಸ್. ಈಗ ನಾನು ಹೇಳೋಂಥದ್ದಮ್ಮ, ನೀವು ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ರಲ್ಲ, ನೀವು ಅಷ್ಟೇ ನಿಮ್ಮದೇ ಜವಾಬ್ದಾರಿ. ಯಾಕಂದ್ರೆ ಸ್ಕೂಲ್
ಇಲ್ಲ, ಇದು ಕ್ಯಾನ್ಸಲ್ ಮಾಡಿ ಕಂಡೀಷನ್ ಓದಿ ನಾವು ಕೊಡೋಕ್ಕೂ ಇದಿದೆ. ಮತ್ತು ಇನ್ನೊಂದು ವಾರ್ಡ್ ನಂಬರ್ ಒಂಬತ್ತರಲ್ಲಿ ಈಗ ಕಂಪ್ಲೇಂಟ್ ಆಯಿತು, ಕೊಟ್ಬಿಟ್ಟಿದ್ವಿ. ಈಗ ಅಕ್ಕಪಕ್ಕ ಕಂಪ್ಲೇಂಟ್ ಬಂತು, ಕ್ಲೋಸ್ ಮಾಡಿದ್ರಲ್ಲ.
ಈಗ ನಾವು ಕೇಳೋಂಥದ್ದಮ್ಮ, ಈ ಲೈಸೆನ್ಸ್ ಯಾವಾಗ ಕ್ಯಾನ್ಸಲ್ ಮಾಡ್ತೀರಾ?
ಹಾಂ,
ಅದಕ್ಕೆ ನಾವು ಅರ್ಜಿ ಕೊಡೋದು.
ಈಗಲೇ ಮಾಡ್ತೀವಿ, ನಿಮ್ಗಾರ ಕೊಡ್ತೀವಿ.
ಮಾಡಿಬಿಟ್ಟು ಮಾಡಿಬಿಟ್ಟು ಅದೇನಾಯ್ತೋ ದಯವಿಟ್ಟು ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿರೋ ವರದಿ ಕೊಡ್ರಿ.
ಆಯ್ತು, ಕೊಡ್ತೀವಿ.
ನಮಸ್ತೆ, thank you. ತಗೊಳ್ಳಿ.
ಸರ್ ಮನ್ವಿ ಕೊಡ್ತಾರೆ.
ಹಾಂ
ಹತ್ರ ಬಂದಿದೆ.
ತಗೊಳ್ಳಿ. ಅಮ್ಮ ಆ ಕಡೆ ನೋಡ್ರಮ್ಮ,
ಈ ಕಡೆ ಈ ಕಡೆ ನೋಡಿ ಮೇಡಮ್. ಮೇಡಮ್ ಈ ಕಡೆ.
ಒಂದು ನಿಮಿಷ ಆ ಕಡೆ ನೋಡಿ.
ಓದ್ತಾವ್ರೆ ಓದ್ತಾವ್ರೆ ಮೇಡಮ್.
ಓದ್ತವ್ರು ಓದ್ತವ್ರು.
ಸರ್, ಈಗ ಇದು ಕಂಡೀಷನ್ ಯಾವುದೇ ಒಂದು ಇದಾದರೂ ನಾವು ಕಂಡೀಷನ್ ಕೊಟ್ಟು ಕೊಡಬಹುದು. ಆಲ್ರೆಡಿ ಕೊಟ್ಟು ಕ್ಯಾನ್ಸಲ್ ಮಾಡಿರೋದು ಇದು ಇದೆ ಸನ್ನಿವೇಶಗಳು.
ಹೌದು, ಇದು ಕ್ಯಾನ್ಸಲ್ ಮಾಡ್ರಿ.
ಬೇಕಾದರೆ ವಿನಾಯಕನ ಒಂಬತ್ತನೇ ವಾರ್ಡಲ್ಲಿ ಕೇಳಿ.
ಹ್ಞೂ ಹ್ಞೂ
ಕೊಟ್ವಿ, ಅವರು ಮತ್ತೆ ನಡೆಸ್ತಾನೆ ಇದ್ದಾರೆ ಅಬಕಾರಿಯಿಂದ.
ಹ್ಞೂ ಈಗ ನಿಮ್ಮ ಟ್ರೇಡ್ ಲೈಸೆನ್ಸ್ ನೀವು ಕ್ಯಾನ್ಸಲ್ ಮಾಡ್ರಮ್ಮ, ಅಬಕಾರಿದ್ ನಾವು ಕ್ಯಾನ್ಸಲ್ ಮಾಡ್ತೀವಿ.
ನಾವು ಒಂದ್ಸಲ ಕೊಟ್ಟು ಕ್ಯಾನ್ಸಲ್ ಮಾಡಿದ್ದೀವಿ. ಕ್ಯಾನ್ಸಲ್ ಮಾಡೋ ಅವಶ್ಯಕತೆ ಇದೆ. ಆಯಿತು ಸರ್.
ಆಯ್ತು, ತಗೊಳ್ರಿ ಮನವಿ. ಅಲ್ಲಿ ಒಂದು ನಿಮಿಷ, ನಿಮ್ಗೆ ಮನವಿ ಪತ್ರ ಕೊಟ್ಬಿಡ್ತೀವಿ, ಅವ್ರ ಫೋಟೋ ತಗೊಂಡ್ಬಿಡ್ತಾರೆ.
ಸರಿ, ಹಿಂಗೆ ಹೇಳಿದ್ರೆ ಆಗ್ತಿತ್ತಲ್ಲ, ಇದೆಲ್ಲ ಏಂತಕ್ಕೆ ಬೇಕಾಗಿತ್ತು ಸರ್ ಈ ಥರ ಎಲ್ಲ ಇಷ್ಟೊಂದು?
ಇಲ್ಲಮ್ಮ, ಮಾಡ್ಬೇಕಮ್ಮ, ಯಾಕಂದ್ರೆ ಮಕ್ಕಳ ಜವಾಬ್ದಾರಿ ಅಮ್ಮ, ಪಬ್ಲಿಕ್ಸು.
ಅಲ್ಲ ಸರ್, ಒಂದು ನಿಮಿಷ. ಮಕ್ಕಳು ಸರ್, ಮಕ್ಕಳದಲ್ಲ ನಾನೊಂದು ಹೇಳ್ತೀನಿ ಕೇಳಿ.
ಏನಕ್ಕಂದ್ರೆ ನೀವು ನೋಟಿಸ್
ಇಲ್ಲಿ ಇದು ನಮ್ಮದೊಂದು ಕ್ಯಾನ್ಸಲ್ ಮಾಡೋ ಅವಶ್ಯಕತೆ ಇದೆ. ಬೇರೆ ಎಷ್ಟೊಂದು ನಡೀತಿದೆ, ಅಲ್ಲೆಲ್ಲ ಹೋಗಿ ನೋಡಿ ಮಾತಾಡಿ ಇದು ಮಾಡಿ.
ಅಂದ್ರೆ ನಾನು ಹೇಳೋದಮ್ಮ, ಈಗ ನಾನು ಹೇಳೋದಮ್ಮ, ಈಗ ನಾನು ಹೇಳೋಂಥದ್ದೇನಂದ್ರೆ ಅಮ್ಮ, ಈಗ ನೀವು ಇಲ್ಲಿಗೆ ಅಧಿಕಾರಿ, ಬೇರೆಯವ್ರೇನೋ ಮಾಡ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ರದ್ದು ನೋಡ್ರಿ ನಮ್ಮದು ನೋಡ್ಬೇಡ್ರಿ ಅಂತ ಹೇಳ್ತಾ ಇದ್ದೀರಾ?
ಇಲ್ಲಿ ಸುಮ್ಮನೆ ಒಂದು ನಿಮಿಷ, ಇದು ಕ್ಯಾ ಹಾಂ ಈಗ ಇದು ಕ್ಯಾನ್ಸಲ್ ಮಾಡೋ ಇದಿದೆ ಸರ್. ಬೇರೆಯವ್ರು ಅಂತಲ್ಲ, ನಮಗಿಂತ ಹೈಯರ್ ಆಫೀಸರ್ಗಳು ಇರ್ತಾರೆ. ನಾನು ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಅಷ್ಟೇ, ಸರಿನಾ
ಹೌದಮ್ಮ, ಹೌದಮ್ಮ. ಈಗ ನಾನು ಹೇಳೋಂಥದ್ದು ಏನಂದ್ರೆ, ಹೆಲ್ತ್ ಇನ್ಸ್ಪೆಕ್ಟರ್ ವರದಿ ಮೇಲೆ ತಾನೇ ಲೈಸೆನ್ಸ್ ಇದು ಮಾಡ್ತಾರೆ, ಇಶ್ಯೂ ಮಾಡ್ತಾರೆ ಬಾರ್ಗೆ. ನಾನು ಓದಿರೋದು ಹೆಲ್ತ್ ಇನ್ಸ್ಪೆಕ್ಟರ್.
ಸರ್? ಕೌನ್ಸಿಲರ್ಗಳು ಪರ್ಮಿಷನ್ ಕೊಟ್ಟಿದ್ದಾರಲ್ಲ, ಹಾಂ ಏರಿಯಾದವರು.
ಆ ಕೌನ್ಸಿಲರ್ಸ್ ಪರ್ಮಿಷನ್ಸ್ ಎಲ್ಲ ಬೇಕಾಗಿರೋದು, ಕೌನ್ಸಿಲರ್ಸ್ ಪರ್ಮಿಷನ್ಸ್ ಎಲ್ಲ ಬೇಕಾಗಿರೋದು.
ಹಾಂ,
ಅಧಿಕಾರಿ ಯಾರು, ಸೈನ್ ಪವರ್ ಯಾರ್ದು, ಡಿಜಿಟಲ್ ಸೈನ್ ಪವರ್ ಯಾರ್ದು?
ಸೈನ್ ಪವರ್ದು ಡಿಜಿಟಲ್ ಕಮಿಷನರ್ದು
ಬಂದು ಅಧ್ಯಕ್ಷರು ಮಾಡೋಕ್ಕಾಗುತ್ತೆ ನಮ್ಮ?
ಕಮಿಷನರ್ದು ಅಂತ ಹೇಳಿದ್ನಲ್ಲ ಸರ್.
ಅಧ್ಯಕ್ಷರು ಮಾಡೋಕ್ಕಾಗುತ್ತೆ ನಮ್ಮ ಸೈನ್? ಈಗ ನಾನು ಹೇಳೋದು ಸೈನ್ ಅಧ್ಯಕ್ಷರು ಮಾಡೋಕ್ಕಾಗುತ್ತಾ?
ನಮ್ದೇನಿದ್ರೆ ಪುಟಪ್ ಮಾಡ್ಕೊಂಡು ಹೋಗ್ತೀವಿ. ಸರಿ, ಈಗ ಯಾಕೆ ಸರ್ ಹೆಚ್ಚಿಗೆ ಮಾತು?
ಆಗಲ್ವಲ್ಲೇನಮ್ಮ?
ಕ್ಯಾನ್ಸಲ್ ಮಾಡ್ತೀವಿ ಬಿಡಿ.
ಈಗ ನಾನು ಹೇಳೋದು ಅಮ್ಮ ಅಷ್ಟೇನಮ್ಮ. ನಾನು ಕೇಳೋಂಥದ್ದೇನಂದ್ರೆ, ನಾಲ್ಕು ಜನ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗುತ್ತೆ.
ನಾನು ಹೇಳಿದೆ ಕ್ಯಾನ್ಸಲ್ ಒಂದು ಲೆಟ್ ಸರ್, ಒಂದು ನಿಮಿಷ. ಈಗ ಒಂದು ಲೆಟ್ರ್ ಕೊಟ್ಟಿದ್ರೆ ಒಂದು ಲೆಟ್
ಈಗ ಒಂದು ಬಾರು, ಯಾರೋ ಬಾರಿಂದ ಕುಡ್ಕೊಂಬಂದು ಮಕ್ಕಳ ಮೇಲೆ ಬಿದ್ದೋಗಿ ಏನಾದರೂ ಇಶ್ಯೂ ಆದ್ರೆ ಯಾರು ಜವಾಬ್ದಾರಿ?
ಸರ್ ಗೊತ್ತು, ಒಳ್ಳೇದು, ಬಾರು ಇಡಬಾರ್ದು ಗೊತ್ತಾಯ್ತು
ನೀವು ಬೇರೆಯವ್ರ ವಿಚಾರ ಬಿಡಮ್ಮ, ನಾವು ಕೇಳ್ತಾ ಇರೋಂಥದ್ದು ನಮ್ಮ ಸಂಘಟನೆಯಿಂದ ಈ ಒಂದು ಕಚೇರಿಗೆ ಬರ್ತಿರೋದು ಇದೇ ಮೊದಲ ಬಾರಿಗೆ.
ಸರ್. ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದೀವಲ್ಲ.
ನಾವು ಅರ್ಜಿ ಕೊಟ್ಟಿದ್ದೀವಿ.
ಹ್ಞೂ
ಈ ಟ್ರೇಡ್ ಲೈಸೆನ್ಸ್ ಯಾರು ಕೀರ್ತಿ ಗೌಡ ಮಾಡ್ಕೊಂಡಿದ್ದಾನೆ ಬಾರು, ಆ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ
ಇಲ್ಲ, ಕಮಿಷನರ್ ಹೇಳಿದ್ರು ಕ್ಯಾನ್ಸಲ್ ಮಾಡಿ ಅಂತಲೇ ಮೊನ್ನೆ ಹೇಳಿದ್ರು.
ನಮಸ್ತೆ
ಈಗ ಮೂರು ದಿವಸ ಲೀವ್ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಈಗ ಫೀಲ್ಡ್ಗೆ ಹೋಗಿ ಈಗಾಗಲೇ ಬಂದೆ.
ಮಾಡಿ ಅದೇನೈತೋ ವರದಿ ಕೊಡ್ರಿ.
ಕಮಿಷನರ್ ಅವಾಗಲೇ ನನಗೆ ಹೇಳಿದ್ರು, ಅಂದರೆ ಟೂ ಅವರ್ಸ್ ಬ್ಯಾಕೆ ಹೇಳಿದ್ರು, ಇದೇನು ನೋಡಿ ಅಂತಲೇ ಹೇಳಿದ್ರು.
ಹ್ಮ್ ಹ್ಮ್
ಸರಿ ಸರ್, ಫೀಲ್ಡಲ್ಲಿ ಇದ್ದೀನಿ, ಬರ್ತೀನಿ ಅಂತ ಹೇಳಿದೆ.
ಹ್ಮ್ ಆಯ್ತಮ್ಮ, ಒಳ್ಳೇದಾಗ್ಲಿ.
ಆಯ್ತು.
ದಯವಿಟ್ಟು ಕ್ಯಾನ್ಸಲ್ ಮಾಡಿ ವರದಿ ಕೊಡ್ರಮ್ಮ. ನಮಸ್ತೆ.
ಅಮ್ಮ, ಅಮ್ಮನ ಬರ್ಕೊಡ್ದಾಯ್ತಂತೆ.
ಈಗ ಎಲ್ಲಿ ಹೆಂಗ್ ಹುಡ್ಕೊಂಡ್ ಬಂದಿದ್ದೀರಾ? ಇದು ಲೈಸೆನ್ಸು ಲೈಸೆನ್ಸು ತಗೊಂಡಿದ್ದೀವಿ, ಕ್ಯಾನ್ಸಲ್ ಮಾಡೋ ಇದು ಇದೆ, ಕಂಡೀಷನ್ ಇದೆ ಸರ್. ಬೇರೆ ಕಡೆ ಎಲ್ಲೆಲ್ಲಿ ನಡೆಯುತ್ತೆ ಅಲ್ಲಿ ನೋಡಿ ಫಸ್ಟು.
ಅಲ್ಲ ಮೇಡಮ್, ಈಗ
ಸುಮ್ಮನೆ ಇಲ್ಲಿ
ನಿಮ್ಗೆ ಎಲ್ಲಾದ್ರೂ ಗೊತ್ತಿದ್ರೆ ಹೇಳಿ ಮೇಡಮ್.
ಮಾಹಿತಿ ಕೊಟ್ಟರೆ ನಾವು ಹೋರಾಟ ಮಾಡ್ತೀವಿ ಮೇಡಮ್.
ಮಾಹಿತಿಯಾಗಿ ಇಲ್ಲಿ ಹೆಂಗ್ ಹುಡ್ಕೊಂಡ್ ಬಂದ್ರಿ, ಹೋಗಿ ಹುಡ್ಕೊಂಡ್ ಬನ್ನಿ ನೀವು.
ಅಲ್ಲ ಮೇಡಮ್, ಈಗ ನೀವು ಅಧಿಕಾರಿ, ನಿಮಗೆ ಸಂಬಳ ಕೊಡುತ್ತೆ ಸರ್ಕಾರದಿಂದ.
ಹಾಂ ಸರ್, ಇದೆಲ್ಲ ಸುಳ್ಳು, ಇದು ತಪ್ಪು, ಇದು ನೀವು ಮಾಡ್ತಿರೋದು ಆಯ್ತಾ? ಬೇರೆ ಕಡೆ ಎಷ್ಟೊಂದು ನಡೀತಿದೆ, ಅಲ್ಲೋಗಿ ನೋಡಿ.
ಮೇಡಮ್, ನೀವು ಬ್ಯಾನರು ಹಾಕಿಲ್ಲ, ಅಬ್ಜೆಕ್ಷನ್
ಮೇಡಮ್, ಬೇರೆ ಕಡೆ ಆಗಿಲ್ಲ, ನಮ್ಮ ಲೋಕಲ್ ಆಗಿರೋದ್ರಿಂದ
ಏನ್ ಬ್ಯಾನರ್ ಸರ್?
ಆಗಿರೋದು
ನಾವು ನಿಮ್ಮನ್ನು ಹುಡ್ಕೊಂಡ್ ಬಂದಿದ್ದೀವಿ.
ಸರ್, ಬೇರೆ ಕಡೆ ಇಲ್ಲೇ ಲೋಕಲಲ್ಲೇ ನೋಡಿ ಅಂತ ಹೇಳ್ತಿರೋದು.
ಎಲ್ಲಿ ನಡೀತಾ ಇದೆ ತೋರಿಸಿ
ಎಲ್ಲಿ ನಡೀತಿದೆ?
ನಿಮ್ಗೆ ಗೊತ್ತಿದ್ರೆ ಹೇಳಿ ಮೇಡಮ್, ಮಾಡ್ತಾರೆ.
ಹಾ, ಯಾಕೆ ನಿಮಗೆಲ್ಲ ಗೊತ್ತಿಲ್ವಾ? ಇಲ್ಲಿ ಮಾತ್ರ ಹೆಂಗ್ ಗೊತ್ತಾಯ್ತು ಬಂದಿದ್ದೀರಲ್ಲ?
ನಮ್ಗೆ ಗೊತ್ತಿಲ್ಲ ಮೇಡಮ್, ನಮ್ಗೆ ಗೊತ್ತಾಗಿದ್ದಕ್ಕೆ ಬಂದಿರೋದು ಮೇಡಮ್ ನಾವು.
ಮೇಡಮ್ ಇವಾಗ
ಇದು ಕ್ಯಾನ್ಸಲ್ ಮಾಡೋ ಪವರ್ ಇದೆ.
ನಿಮ್ಗೆ ಯಾವ್ದಾನ ಮಾಹಿತಿ ಗೊತ್ತಿದ್ರೆ ಹೇಳಿ, ಅದು ಮಾಡಿ, ತೊಂದರೆ ಇಲ್ಲ.
ಒಂದ್ ನಿಮಿಷ, ಕ್ಯಾನ್ ಇದು ಕಂಡೀಷನ್ ಓದಿ ಇಲ್ಲಿ.
ನಿಮ್ಗೆ ಯಾವ್ದಾನ ಗೊತ್ತಿದ್ರೆ ಹೇಳಿ, ಮಾಡ್ತೀವಿ
ಹಾ, ಮತ್ತೆ ಇದು ಒಂದ್ ಲೆಟ್ ಒಂದ್ ನಿಮಿಷ, ಒಂದ್ ಲೆಟ್ರಲ್ಲಿ ಮುಗಿಯೋದು ಇದೆಲ್ಲ ಬೇಕಾಗಿತ್ತಾ ಅಂತ ನಾನು ಹೇಳ್ತಿರೋದು.
ಮೇಡಮ್.
ಹೌದು, ಅವಶ್ಯಕತೆ ಇದೆ ಮೇಡಮ್ ನಮಗೆ
ಪ್ರೊಸೀಜರ್ ಮಾಡಲೇಬೇಕು
ನಮ್ಗೆ ಕೊಟ್ಟಿದ್ದೀರಲ್ಲ, ಅವಾಗ
ಹಂಡ್ರೆಡ್ ಪರ್ಸೆಂಟ್ ಅವಶ್ಯಕತೆ ಇದೆ.
ಮೇಡಮ್.
ಆಯ್ತು, ಮಾಡ್ಕೊಳ್ಳಿ, ನಾವಿಲ್ಲೇನ್ ತಪ್ಪೇನ್ ಮಾಡಿಲ್ಲ.
ಮಾಡಿಲ್ವಲ್ಲ ನೀವು.
ಮಾಡಿ ಮೇಡಮ್, ಅಷ್ಟೇ ಮುಗಿಸ್ಬಿಡಿ, ಸುಮ್ಮನೆ
ನಾವು ಇವಾಗ ಹೇಳಿದ್ವಿ,
ಒಂದ್ ನಿಮಿಷ ಸರ್, ಕೇಳಿ ಇಲ್ಲಿ.
ಮಾಡ್ತೇನೆ ಅಂತ ಹೇಳಂಗಿಲ್ಲ.
ನೀವು ತಪ್ಪು ಮಾಡಿದ್ರೆ ಅಂತ ಯಾರು ವಾದ ಮಾಡ್ತಾ ಇಲ್ಲ ಮೇಡಮ್ ಅವರೇ.
ನಾನಿಲ್ಲಿ ಒಂದ್ ತಪ್ಪು ಮಾಡಿಲ್ಲ, ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿರೋದು.
ಹೌದು, ನಮ್ಗೆ ಅವಶ್ಯಕತೆ ಇದೆ.
ಅನ್ಯಾಯ ನಡೆಯೋ ಕಡೆ ಹೋಗಿ ನೋಡಿ.
ಮೇಡಮ್, ನಾನು ಆಲ್ರೆಡಿ ಕೊಟ್ಟಿದ್ದೆ, ನೀವು ಅದನ್ನ ಇದು ಮಾಡಿಲ್ಲ.
ಹಾ ಸರ್, ನಿಮ್ದು ರಿಕ್ವೆಸ್ಟ್ ಹತ್ರ ಬಂದಿಲ್ಲ ಸರ್, ನಿಮ್ದು ರಿಕ್ವೆಸ್ಟ್ ಹತ್ರ ಬಂದಿಲ್ಲ.
ಇಲ್ಲಿ ನೋಡಿ, ಹೆಂಗ್ ಮಾಡ್ಕೊಟ್ಟಿದ್ದೀರಾ ಇದನ್ನ? ಅಲ್ಲ, ಇವಾಗ ಬಂದಿಲ್ಲ, ನಾನೇ ನಿಮ್ಗೆ ಎದುರು ಬಂದು ಕೊಟ್ಟಿದ್ದೀನಲ್ಲ, ಇದಕ್ಕೆ ಕ್ಯಾಮರಾ ಇರೋದಂತೆ.
ನಾನು ಏನ್ ಹೇಳ್ದೆ ನೀವೇ ಸರ್ ಸ್ಟಾಪ್ ಮಾಡಿ ಸರ್, ನಿಮ್ದು ಸಾಕು, ನಾವು ನೋಡಿದ್ವಿ ಕ್ಯಾಮ್ರಾನ.
ಅಲ್ಲ ಅಲ್ಲ, ಇರಿ ಇರಿ, ಇದನ್ನ ಒಂದು ಬ್ಯಾನರ್ ಆಗಿಲ್ಲ, objection side fifteen to thirty days ನಮ್ಗೆ ಯಾರು ಮಾಹಿತಿ ಇಲ್ಲ, ಸ್ಪಾಟ್ ಮೆಜರ್ ಇಲ್ಲ, ಇದ್ದಿದ್ರೆ ಕೊಡಿ, ನೀವು ದಾಖಲೆ ತೋರಿಸ್ಬಿಡಿ, ನಾವು ಇನ್ನೇ ಮಾಡ್ತೀವಿ.
ಸರ್, ನೀವು ರಿಕ್ವೆಸ್ಟ್ ಕೊಟ್ಟಿದ್ದು ನಾನು ನಾನು ತಗೊಂಡಿದ್ದೀನಾ ಸರ್?
ಕೊಟ್ಟಿದ್ದೀವಲ್ಲ, ಇವಾಗ ಇವಾಗ ತಗೊಂಡು ಅದನ್ನ ದಯವಿಟ್ಟು
ಒಂದ್ ನಿಮಿಷ
ಈಗ ಮಾತು ಬೇಡ, ಈಗ ನಾವು
ನಮ್ಗೆ ಏನ್ ಮಾಡ್ಕೊಡು.
ನೀವು
ರಿಕ್ವೆಸ್ಟ್
ಮಾತು ಬೇಡ ಮೇಡಮ್, ಮುಗಿಸ್ಕೊಡಿ
ಸರ್, ಮಾತಲ್ಲ,
ಕೊಟ್ಟಿದ್ದೀವಿ, ಕೊಟ್ಟಿದ್ದೀವಿ
ಅಷ್ಟೇ.
ನಿಮ್ದು ನಿಮ್ದು ತಪ್ಪಿದೆ ಸರ್. ಗುರುವಾರ ಬಂದ್ರಿ ತಾನೇ ನೀವು? ನನ್ನ ಹತ್ರ ಬಂದಿದ್ದೀಯಾ ಅಪ್ಲ ಟಪಾಲಿಂದ ಅಪ್ಲಿಕೇಶನ್?
ನಾನೇ ನಿಮ್ ಕೈ ಕೊಟ್ಟಿದ್ದೀನಿ, ನಿಮ್ ಕೈ ಕೊಟ್ಟು ನೀವೇ ಸ್ವೀಕಾರ ಮಾಡಿದ್ದೀರಾ.
ಎಲ್ಲಿ ಕೊಟ್ಟಿದ್ದೀರಾ? ಹಾಂ, ಕಮಿಷನರ್ ಇಲ್ಲ ಅಂದ್ರೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅದಕ್ಕೆ ನಾವು ಕ್ಯಾಮ್ರಾ ತರಿಸಿದ್ ಕೊಟ್ಟಿಲ್ಲ ಅಂದ್ರೆ ನಾವೇನ್ ಮಾಡ್ಲಿ?
ಹೈಯರ್ ಆಫೀಸರ್ ನಮ್ಗಿದ್ದಾರೆ. ನೀವು ಏಕಾಏಕಿ ಹಿಂಗ್ ಬಂದು ನನ್ ಕೇಳಿದ್ರೆ ನಾನು ಒಬ್ಳೇನ ಇಲ್ಲ ಹೈಯರ್ ಆಫೀಸರು?
ನೀವ್ ಹೆಂಗ್, ನೀವು ಇವಾಗ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್, ಅದಕ್ಕೆ ಕೇಳ್ತಾ
ಮೇಡಮ್. ನಾವು ಕೇಳ್ತಿರೋ ಮನವಿ ಕೊಟ್ಟಿದ್ವಿ.
ಸೀನಿಯರ್, ಒಂದ್ ನಿಮಿಷ ಸರ್, ಸೀನಿಯರ್ ಆಗ್ಬಿಟ್ರೆ ನನ್ಗಿರುತ್ತಾ ಎಲ್ಲ ರೆಸ್ಪಾನ್ಸಿಬಿಲಿಟಿ?
ಇರೋದು. ಹ್ಮ್ ನೀವು ನೀವು ಇವಾಗ ನೀವು ಇದನ್ನೆಲ್ಲ ಫಾಲೋ ಮಾಡಿದೀರಾ, ರೂಲ್ಸ್ ಫಾಲೋ ಮಾಡಿದೀರಾ?
ಕಮಿಷನರ್ ಇರೋಲ್ವಾ ಅವರು? ಒಂದ್ ನಿಮಿಷ, ಯಾಕೆ ಕೊಟ್ರಿ ಏನು ಅಂದ್ರೆ ನಾನೇನ್ ಹೇಳ್ಬೇಕು ಸರ್?
ಅವ್ರು ಹೇಳಿದ್ರೆ ನೀವು ಮಾಡ್ಬಿಡ್ತೀರಾ? ಯಾರು ಮಾಡ್ಸಕ್ ಹೇಳಿದ್ದು ಇದನ್ನ?
ನೀವು ಮಾಡ್ತಿರೋದು ಸರಿ ಇಲ್ಲ.
ನೀವು ಫಾಲೋ ಮಾಡಿದ್ದೀರಾ ರೂಲ್ಸ್?
ಏನ್ ರೂಲ್ಸ್ ಅದು?
ನೀವು ಅಲ್ಲಿ ಇಲ್ಲಿ ಇರೋರಿಗೆ ಆಜು ಬಾಜು ಆಜು ಅದೆಲ್ಲ ಬೇಡ, ಆಜು ಬಾಜುದಾರರಿಗೆ ನೀವು ತಗೊಂಡಿದ್ದೀರಾ?
ಇದು ಪೆಟಿಷನ್ ಓದಿದ್ದೀರಾ ನೀವು? ಆ ಸರ್, ಇಲ್ಲಿ ಹೆಬ್ಬಗೋಡಿಯಲ್ಲಿ ಹೆಂಗ್ ನಡೀತಿದೆ ಹಂಗ್ ನಾವು ಮೂವ್ ಮಾಡ್ಕೊಂಡು ಹೋಗ್ತೀವಿ ಇಷ್ಟು ವರ್ಷದಿಂದ
ತಗೊಂಡಿದ್ದೀರಾ? ಆಜು ಬಾಜುದಾರರು ಸೈನ್ ತಗೊಂಡಿದ್ದೀರಾ? ಹೆಂಗ್ ನಡೀತಾ ಇದೆ ಹೆಬ್ಬಗೋಡಿಯಲ್ಲಿ? ಹೆಂಗ್ ನಡೀತಾ ಇದೆ?
ಆಜು ಬಾಜಲ್ಲಿ ಇರೋದೇ ನಾವು,
ನಾವು. ಒಂದ್ ನಿಮಿಷ ಕೇಳಿ, ಇಲ್ಲಿ ಯಾರು
ಅದೇ ನಾವು
ನಾವೇನು ತಗೊಂಡೇ ಇಲ್ಲ.
ಆಜು ಬಾಜು ಅಂದ್ರೆ ನಾವು ರಾಮನಗರ ಕಂದ್ಕೊಂಡು ನೋಡಿದೀವಿ, ಅಲ್ಲೂ ಅಕ್ಕಪಕ್ಕದ ಹೋಗಿ ಅಲ್ಲಿ ಫಾರ್ಮೆಟ್ ಇದೆ, ಸೈನ್ ಹಾಕ್ಸ್ಕೊಂಡ್ ಬಂದು ಇದ್ ಮಾಡ್ತೀವಿ. ಇಲ್ಲಿ ಹೆಬ್ಬಗೋಡಿಯಲ್ಲಿ ಆ ಥರ ಪ್ರೊಸೀಜರ್ ಇಲ್ಲ, ಪ್ರೊಸೀಜರ್ ಯಾರು ಮಾಡ್ತಿಲ್ಲ ಇಲ್ಲಿ.
ಇಲ್ಲಿ ಮಾಡಿಲ್ವಾ ಮೇಡಮ್? ಅಲ್ಲ, ನೀವು ಹೇಳಿದ್ರಲ್ಲ ಮಾಡಿದೀವಿ ಅಂತ, ಆಗ್ಲೇ ಮಾಡಿದೀನಿ ಅಂದ್ರಲ್ಲ
ಅಲ್ಲಿಗೊಂದು ಸರ್ಕಾರ ಐತೆ, ಇಲ್ಲಿಗೊಂದು ಇದೆ ಮೇಡಮ್.
ಹಾ ಅಲ್ಲ, ನೀವೆಲ್ಲ ಮೀ ಆ
ರಾಮನಗರಕ್ಕೆ ಒಂದು ಸರ್ಕಾರ ಇದೆ, ಇಲ್ಲೊಂದು ಬೇರೆ ಇದೆಯಾ ರೂಲ್ಸು?
ಇಲ್ಲಿ ಯಾರು ನಡ್ಕೊಂಡ್ ಬಂದಿಲ್ಲ.
ಸರಿ ಮೇಡಮ್, ಕೊಟ್ಟಿದ್ದೀವಲ್ಲ, ಮನೆ ಕೊಟ್ಟಿದ್ದಲ್ಲ, ಕ್ಯಾನ್ಸಲ್ ಮಾಡಿ,
ಈಗ ಮನವಿ ಕೊಟ್ಟಿದ್ದೀವಿ ಮೇಡಮ್, ಸ್ವೀಕಾರ ಮಾಡಿ ಅದು.
ಆಯ್ತು, ತಗೊಂಡಿದ್ದೀನಿ.
ಕ್ಯಾನ್ಸಲ್ ಮಾಡಿ.
ಅಲ್ಲ, ಇಷ್ಟು ಇದಕ್ಕೆ ಇಷ್ಟೆಲ್ಲ ಬೇಡ ಅಂತ ಹೇಳ್ತಿರೋದು. ಅನ್ಯಾಯ ನಡೆಯೋ ಕಡೆ ಹೋಗಿ ನೋಡಿ, ಸುಮ್ನೆ ಇಲ್ಲಿ ಯಾಕೆ ಇದ್ ಮಾಡಿ?
ಮೇಡಮ್, ನೀವೇನ್ ಟೆನ್ಷನ್ ತಗೊಂತಾ ಇದ್ದೀರಾ? ನೀವೇನ್ ತಪ್ಪು ಮಾಡಿಲ್ಲ ತಾನೇ?
ನಾನ್ ಟೆನ್ಷನ್ ಅಲ್ಲ, ನೀವು ತಪ್ಪು ಮಾಡ್ತಿದ್ದೀರಾ, ನೀವು ತಪ್ಪು ನೀವು
ನೀವ್ಯಾಕೆ ವಾದ ಮಾಡ್ತಾ ಇದ್ದೀರಾ? ನೀವ್ ಯಾಕೆ ವಾದ ಮಾಡ್ತಾ ಇದ್ದೀರಾ?
ಆಯ್ತು ಸರ್.
ಅನ್ಯಾಯ ಮಾಡಿದೀರಾ
ಬಿಡಿ ಮೇಡಮ್,
ಸರ್ ಮೇಡಮ್,
ಅದಕ್ಕೆ
ಯಾಕೆ ವಾದ ಮಾಡ್ತಾ ಇದ್ದೀರಾ
ಆಯ್ತು,
ಈಗ ಲೆಟ್ರ್ ಕೊಟ್ಟಿದ್ದಾರೆ, ಅದಕ್ಕೆ
ನೀವು?
ಸರ್
ಏನಿದೆ ರಿಪ್ಲೈ
ಸರಿ ಮಾಡ್ಕೊಳ್ಳಿ ಮೇಡಮ್.
ತಗೊಂಡಿದ್ದೀನಿ,
ಕೊಡಿ, ಬಿಡಿ ಅದು.
ನೀವು ತಪ್ಪು ಮಾಡಿಲ್ಲ, ನೀವ್ಯಾಕೆ ಭಯ ಬೀಳ್ತೀರಾ ನೀವು?
ಅದಕ್ಕೆ ಹೇಳಿದ್ದು. ಇದಕ್ಕೆಲ್ಲ ನಾನ್
ಆಯ್ತು ಬಿಡಿ ಸರ್, ಲೆಟ್ರ್ ತಗೊಂಡ್ರೆ
ಮತ್ತೆ ನೀವೇನ್
ತಪ್ಪು ಮಾಡಿಲ್ಲ ಸರ್, ನಾನ್
ರಿಪ್ಲೈ ಕೊಡ್ತಾರೆ.
ಇಷ್ಟೊಂದು ವಾದ ಮಾಡ್ತಾ ಇದ್ದೀರಾ ನೀವು?
ಯಾಕೆ ಹೆದರ್ಕೊಬೇಕು?
ವಾದ ಮಾಡೋ ಅವಶ್ಯಕತೆ ಇಲ್ಲ
ನಾನ್ ಹೇಳ್ತು ಒಂದ್ ಲೆಟ್ರ್ ಕೊಟ್ರೆ ಮುಗೀತು, ಇದೆಲ್ಲ ಏಂತಕ್ಕೆ ಅಂತ ಹೇಳ್ತಿರೋದು.
ಮೇಡಮ್. ರೆಸ್ಪಾನ್ಸ್ ನಿಮ್ದು.
ಹೋಗಿ ಅನ್ಯಾಯ ಕಡೆ ಮಾಡೋ ಕಡೆ ಹೋಗಿ, ಸುಮ್ನೆ ಇರಿ ಸರ್ ನೀವು.
ನಾವು ಮೇಡಮ್ ಎಲ್ಲಾ ಕಡೆನೂ ಹೋಗ್ತೀವಿ, ನೀವು ಹೇಳ ನೀವು ಹೇಳಿ, ನಾವು ಅವಶ್ಯಕತೆ ಇಲ್ಲ.
ಇಲ್ಲೆಲ್ಲ ಅಮಾಯಕರ ಹತ್ರ ನೀವು ಬರ್ಬೇಡಿ, ಲೇಡೀಸು ಅಂದ್ಬಿಟ್ಟು ಬರ್ಬೇಡಿ ಅಷ್ಟೇ ನೀವು.
ಯಾರು ನೀವು ಅಮಾಯಕರ ಮೇಡಮ್? ಲೇಡೀಸ್ ಆದಷ್ಟೇ, ಜೆಂಟ್ಸ್ ಆದ್ರೂ ಅಷ್ಟೇ.
ಹೋಗಿ, ಈಗ ಆಯ್ತಲ್ವ, ಎಲ್ಲ ಕೊಟ್ಟಾಯ್ತಲ್ಲ, ಹೋಗಿ.
ನೀವೇನ್ ಹಂಗ್ ಮಾತಾಡ್ತಾ ಇದ್ರಿ ನೀವು?
ನಮಗೂ ಎಲ್ಲ ಗೊತ್ತು, ಎಲ್ಲಾರು ಗೊತ್ತು.
ಮೇಡಮ್, ನಮ್ದು ಇದು ಆಫೀಸ್ ಪಬ್ಲಿಕ್ದು, ನಿಮ್ ಮನೆ ಅಲ್ಲ.
ಆಯ್ತು ಸರ್, ಒಂದು ನಿಮಿಷ ಸರ್. ಮೇಡಮ್
ಹೋಗಿ ಅಂದ್ರೆ
ಮನೆ
ರಿಪ್ಲೈ ಕೊಟ್ಟು
ನೀವೇನ್ ಹಂಗಂತ ಇದೀರ ನೀವು?
ಎಲ್ಲ ಮತ್ತೆ ತಗೊಂಡಾಯ್ತಲ್ಲ.
ಈಗ ರಿಕ್ವೆಸ್ಟ್ ಕೊಟ್ಟಿದ್ದಾರೆ,
ಹೋಗಿ ಎಲ್ಲ ನೀವು ಹೇಳಕ್ ಹೋಗ್ಬೇಡಿ, ನೀವು ಕೆಲಸಕ್ಕಿರೋದು
ನಾನ್ ಹೋಗಿ ಅಂತ
ಒಂದು ನಿಮಿಷ ಸರ್.
ಅಷ್ಟೇ ಸರ್.
ಹೇಳಿಲ್ಲ, ನಾನೇ ಹೋಗ್ತೀನಿ.
ಅವ್ರು ಮಾತಾಡೋ ಕರೆಕ್ಟಾಗಿ ಮಾತಾಡೋ ಕಲಿ ಸರ್ ನೀವು.
ಮೇಡಮ್ ರಿಕ್ವೆಸ್ಟ್ ಕೊಟ್ಟಿದ್ದಾರಾ, ಅದಕ್ಕೆ ರಿಪ್ಲೈ ಕೊಡಿ
ಅಲ್ಲ, ನಾನು ಹೇಳಿದ್ದೀನಿ
ಮಾತ್ ಮಾತ್ ವಾದ
ಅಷ್ಟೇ ಸಾಕು.
ತಗೊಂಡ್
ಬರ್ಬಾರ್ದು ಇಲ್ಲಿ.
ಸುಮ್ಮನೆ ಯಾಕೆ ವಾದ ಮಾಡ್ತೀರಾ?
ಮೇಡಮ್, ನೀವು ಹಂಗೆಲ್ಲ ಮಾತಾಡ್ಬೇಡಿ ದಯವಿಟ್ಟು.
ಸರ್,
ನೋ
ಈಗ
ಮಾತಾಡೋದಲ್ಲ ಸರ್, ಸರ್
ಹೋಗಿ ಅಂದ್ರೆ ನಿಮ್ಮ ಮನೇಲಿ ಇದೆ, ನಾವು ನಿಮ್ಮ ಮನೆಗೆ ಬಂದಿದ್ದೆ ನಾವು ಊಟ ಮಾಡಕ್ಕೆ.
ಆಯ್ತು ಸರ್,
ಮೇಡಮ್,
ಹೋಗಿ ಅಂತ ಹೇಳಿ
ಒಂದು ನಿಮಿಷ ಸರ್.
ಇದು ಪಬ್ಲಿಕ್ ಪ್ಲೇಸ್ ಇದು, ಅರ್ಥ ಮಾಡ್ಕೊಳ್ಳಿ.
ಸರ್ ಸರ್ ಸರ್
ನೀವು ಕರೆಕ್ಟಾಗಿ ಮಾತಾಡೋದು ಕಲಿಬೇಕು ನೀವು.
ಸರ್, ಇಷ್ಟು ಚಿಕ್ಕ ವಿಷಯಕ್ಕೆ ಇದೆಲ್ಲ ಬೇಕಾ ಅಂತ ಹೇಳಿದ್ದು.
ನೀವು ಕರೆಕ್ಟಾಗಿ ಮಾತಾಡೋದು ಕಲೀರಿ,
ಒಂದು ನಿಮಿಷ
ಬಿಡಿ ಅಣ್ಣ,
ಕರೆಕ್ಟಾಗಿ ಮಾತಾಡೋದು ಕಲೀರಿ ನೀವು.
ಸರ್.
ಹೋಗಿ ಅಂದ್ರೆ
ಅನ್ಯಾಯ ಎಲ್ಲೈತೆ
ಸರ್
ಮೇಡಮ್,
ಹೋಗಿ ಸರ್, ಅಲ್ಲಿ ನೋಡಿ
ನಿಮ್ಮ
ಈಗ ಮನವಿ
ಅಂತ
ಮನೆಗೆ ಬಂದಿಲ್ಲ
ಕೊಟ್ಟಿದ್ದೀನಿ,
ಹೇಳಿದ್ದು.
ನಾವು.
ಸ್ವೀಕಾರ ಮಾಡಿ ಅಷ್ಟೇ ನಾವು ಕೇಳ್ಬೋದು.
ಒಂದು ನಿಮಿಷ, ನೀವು ಒಂದು ಜೆರಾಕ್ಸ್ ತಗೊಂಡು ಅಕ್ರಮೆಂಟು ಅಲ್ಲಿ ಟಪಾಲಿ ಕೊಡಿ.
ಸರ್, ನೀವು ಸ್ಟಾಪ್ ಮಾಡಿ ಸರ್.
ಟಪಾಲಿ ಅಕ್ರಮೆಂಟ್ ತಗೊಂಡು ಹೋಗಿ
ಏನು ನಿಮ್ದೇ ಇರೋದು ಅಂತ
ಜೆರಾಕ್ಸ್ ಕೊಟ್ಟಿದ್ದೀನಿ ನೋಡಿ
ಅವ್ರಿಗೆ ಬರುತ್ತೆ.
ಆಫ್ ಮಾಡ್ಬಿಟ್ಟು ಇಟ್ಕೊಂತೀರಾ?
ಟಪಾಲಿ ಕೊಡಿ, ಟಪಾಲಿಂದ ಅವ್ರಿಗೆ ಬರಲಿ. ಟಪಾಲಿಂದ ಕಮಿಷನ್ ಸೈನ್ ಆಗಿ ಬರುತ್ತೆ.
ಅಲ್ಲ ಸರ್, ಇವೆಲ್ಲ ಅವಶ್ಯಕತೆ ಇದೆಯಾ?
ಅದಕ್ಕೆ ಯಾಕೆ ಇದು ಮಾಡ್ತೀರಾ?
ನೀವು ಟಪಾಲ್ ನನಗೆ ಕೊಟ್ಟಿಲ್ಲ.
ಅವೇನಿದೆ ನೀವು ಡಾಕ್ಯುಮೆಂಟ್ ಇದ್ರೆ ಅವ್ರ ಹತ್ರ ಅವೈಲೇಬಲ್ ಇದ್ರೆ ಕೊಡ್ತಾರೆ.
ಮನವಿ ಕೊಟ್ಟಿರೋದು ಬಿಟ್ರೆ ಅದೇನೆ.
ಬೇರೆ ಕಡೆ ಅನ್ಯಾಯ ಕೂಡ ಹೋಗಿ ನೋಡಿ, ನೀವೆಲ್ಲ ಸುಮ್ಮನೆ ಇದು ಮಾಡೋದು.
ಈಗ ಕೊಟ್ಟಿರೋದು ಅಂದ್ರೆ ಒಂದು ನಿಮಿಷ ಕೊಡ್ಬಿಡೋದು. ಆಯ್ತು, ಇದು ಮಾಡ್ಕೊಳ್ಳಿ, ಬರ್ರಿ ಸರ್.
ಮೇಡಮ್, ಹಂಗೆಲ್ಲ ಮಾತಾಡಬೇಡಿ ಮೇಡಮ್.
ನೀವು ಅಷ್ಟು ಮಾತಾಡಿದ್ರೆ ಹೆಂಗ ರೈಸ್ ಮಾಡ್ಕೊಂತೀರ, ಇದನ್ನ ರೈಸ್ ಮಾಡ್ಕೊಂತೀರ?
ಅಯ್ಯ ಸುಮ್ಮನಿರಿ ಸರ್, ಯಾಕೆ ಯಾಕೆ ಕೇಳೋ ಅಧಿಕಾರ ಇಲ್ವಾ ನಿಮ್ಗೆ?
ಅನ್ಯಾಯ ನಡಿ ಜಾಗ ಇದ್ರೆ ಹೇಳಿ, ಹೋಗ್ತೀವಿ, ಬೇಕಾದ್ರೆ ಹೋರಾಟ ಮಾಡೋಣ.
ಮತ್ತೆ ಯಾಕೆ ನಿಮಗ್ ಗೊತ್ತಿಲ್ವಾ?
ನೀವು ಇದ್ರೆ ಹೇಳಿ, ನಿಮ್ಗೆ ಗೊತ್ತಲ್ಲ.
ಈಗ ಇಲ್ಲೇನ್ ಬಂದ್ರಿ? ಈಗ ಇದೇ ನಾನೇನ್ ನಡೀತಾ ಇದೆಯಾ?
ಈಗ ಅನ್ಯಾಯ, ಹೌದು ಅನ್ಯಾಯ.
ಏನ್ ಅನ್ಯಾಯ ನಡೀತು?
ಈಗ ಪಕ್ಕದಲ್ಲಿರೋದು ನಾವೇ ಮನೆ, ಆಯ್ತಾ? ನಮ್ಗೆ ಅನ್ಯಾಯ ಆಗಿದೆ, ಬಂದಿದೀವಿ, ಸರಿನಾ?
ಅದಕ್ಕೆ ಬರ್ಬೋದಿತ್ತಲ್ವಾ?
ಮತ್ತೆ ಇನ್ನೇನ್ ಇನ್ನೇನ್ ಮಾಡ್ಬೇಕು? ಇದಕ್ಕಿಂತ ಜಾಸ್ತಿ ಎಲ್ಲ ಮಾಡ್ಬೇಕಾ ನಾವು?
ಇಲ್ಲೆಲ್ಲ ತಗೊಂಡ್ ಬರೋ ಅವಶ್ಯಕತೆ ಇತ್ತಾ?
ಮೇಡಮ್, ನಮ್ಗೆ ಅನ್ಯಾಯ ಆಗಿದೆ, ನಾವು ಬಂದಿದ್ದೀವಿ, ಆಯ್ತಾ? ನಾವ್
ಸರಿ ಸರ್, ಅದು ಲೆಟ್ರ್ ಮುಖಾಂತರ ಕೂತು ಮಾತಾಡೋದು, ಕಮಿಷನರ್ ಇದ್ರೆ ಮಾತಾಡ್ಬೋದಿತ್ತು. ಇದೆಲ್ಲ ಕ್ಯಾಮ್ರಾಗಳ ಅವಶ್ಯಕತೆ ಇತ್ತಾ ನಾನು ಹೇಳ್ತಿರೋದು?
ಇವಾಗ ಅದು ಅವ್ರು ಬರ್ಬಾರ್ದಂತಾನ ನಿಮ್ ಪ್ರಶ್ನೆ?
ಹಾ, ಅಲ್ಲ, ಒಂದ್ ಇಂಚು ವಿಷಯಕ್ಕೆ ಇಷ್ಟು ದೊಡ್ಡದ್ ಬೇಕಾ ಅಂತ ಹೇಳ್ತಿರೋದು ಸರ್.
ಮೀಡಿಯಾದವ್ರು ಬರ್ಬಾರ್ದಂತನ? ಮೇಡಮ್, ಚಿಕ್ಕ ವಿಷಯ ಇದನ್ನ ಚಿಕ್ಕ ವಿಷಯ ಅನ್ನಕ್ಕಾಗಲ್ಲ ಮೇಡಮ್ ಇದು.
ಈಗ ನಾನು ಶುಕ್ರವಾರ ಆರ್ ಎಚ್, ಶನಿವಾರ ರಜಾ, ಭಾನುವಾರ ರಜಾ ಅಂದ್ರೂ ನಾವು ಅಫಿಷಿಯಲ್ ಆಗಿ ರಜಾ ಹಂಗು ನಾವು ಮೋದಿ ಬರ್ತಾರೆ ಅಂದ್ಬಿಟ್ಟು, ನಾವು ಮೋದಿ ಬರ್ತಾರೆ ಅಂತ ಎಲ್ಲ ಕೆಲಸ ಮಾಡಿದ್ವಿ.
ಹ್ಮ್ ಸರಿ ಮೇಡಮ್, ಆಯ್ತು. ಈಗ ಮನವಿ ಕೊಟ್ಟಿದ್ವಿ. ಈಗ ನೀವ್ ಹೇಳಿದ್ರಿ ನಾವು ನಾವ್ ಇದೇ ಕೊಟ್ಟಿಲ್ಲ ಅಂತ ಹೇಳಿದ್ರಿ, ಪರವಾನಿಗೆ ಕೊಟ್ಟೇ ಇಲ್ಲ ಅಂತ ಹೇಳಿದ್ರಿ.
ನಮ್ಗೆ ಯಾವ ರಜಾನೂ ಇಲ್ಲ.
ಆಲ್ರೆಡಿ ಕೊಟ್ಟಿದ್ದಾರೆ ನೋಡಿ.
ನೆನ್ನೆನೂ ಬಂದು ಕೆಲಸ ಮಾಡಿದ್ವಿ ನಾವು, ಆಯ್ತಾ
ಅಲ್ಲ, ನೀವು ಕೊಟ್ಟೇ ಇಲ್ಲ ಅಂತ ಹೇಳಿದ್ರಲ್ಲ, ಕೊಟ್ಟಿರ್ಬೇಕಾದ್ರೆ ಮತ್ತೆ ನಾವ್ ಇನ್ನೇನ್ ಮಾತಾಡೋದು?
ಸರಿ ಸರ್, ಈಗ ರಿಕ್ವೆಸ್ಟ್ ಕೊಟ್ಟಿದಾರಲ್ಲ ಆ ಬಿಡಿ ಸರ್, ಅದು ಇದು ಮಾಡ್ತಾರೆ ಬಿಡಿ
ಸರ್? ಎಲ್ಲ ನಾವು ಜ್ಞಾಪನ ಇಟ್ಕೊಳಕ್ ಆಗಲ್ಲ ಸರ್. ಸಿಸ್ಟಮ್ ಅಲ್ಲಿ ಇರುತ್ತೆ, ಪ್ರಿಂಟ್ ತಗೊಂಡಿರ್ತಾರೆ.
ಇಲ್ಲ ಮೇಡಮ್ ಮೇಡಮ್ ಈಗ ನಿಮ್ಮನ್ನ ನೀವು ಸಮರ್ಸ್ಕೊಂತೀರ, ನಮ್ಮನ್ನ ನಾವು ಸಮರ್ಸ್ಕೊಬೇಕು ಅಷ್ಟೇ.
ಸರ್, ಅದು ಆಯ್ತು ಸರ್, ಈಗ ರಿಕ್ವೆಸ್ಟ್ ಕೊಟ್ಟಿದಾರಲ್ಲ, ಅದೇನಿದೆ ಇದು ಮಾಡ್ತಾರೆ ಬನ್ನಿ.
ನೀವು ಮಾಡ್ತಿರೋ ತಪ್ಪು, ನಡೀರಿ ಆಯ್ತು. ಅನ್ಯಾಯ ಕಡೆ ಅನ್ಯಾಯ ನಡೆ ಕಡೆ ನೋಡಿ ಸರ್.
ಏನ್ ಮೇಡಮ್, ನಡೀರಿ ಅನ್ನಕ್ ನೀವ್ ಯಾರು ಮೇಡಮ್?
ಸರ್, ಅನ್ಯಾಯ ನಡೀರಿ ಎಲ್ಲ ಅನ್ಯಾಯ
ನಡೀರಿ ಅನ್ಬೇಡಿ, ದಯವಿಟ್ಟು ಹೇಳ್ತಾ ಇದೀನಿ. ನೀವು ಮಾತು ಕಡಿಮೆ ಮಾಡ್ಕೊಳ್ಳಿ.
ಆಯ್ತು ಸರ್, ಈಗ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಬಿಡಿ.
ನಾನು ಹೇಳ್ತಿರೋದು ಮಾತು ಕಡಿಮೆ ಮಾಡ್ಕೊಳ್ಳಿ.
ಅನ್ಯಾಯ ಮಾಡೋ ಕಡೆ ಹೋಗಿ ನೋಡಿ ಸರ್ ಫಸ್ಟು.
ಕಮಿಷನರ್ ಬಂದ ಮಾತಾಡೋಣ ನಡಿ ಸರ್, ಕಮಿಷನರ್ ಬಂದ ಮಾತಾಡೋಣ ಬನ್ನಿ.
ನಡೀರಿ, ಹೋಗ್ರಿ ಅಂದ್ರೆ ನೀವ್ ಯಾರು?
ಅನ್ಯಾಯ ಆಗೋದ್ ಬಿಟ್ಟು ಇಲ್ಲಿ ಬಂದಿದ್ದೀರಾ ನೀವು.
ಅನ್ಯಾಯ ಮೇಡಮ್ ಇದಾಗಿರೋದು.
ಹಾ,
ನೀವು ತುಂಬಾ ಮಾತಾಡ್ತಾ ಇದ್ದೀರಾ.
ನಾನೇನ್ ಮಾತಾಡ್ತಿಲ್ಲ, ಕರೆಕ್ಟಾಗೆ ಮಾತಾಡ್ತಿದ್ದೀನಿ.